ಲೇ ಕಾರ್ಬಾರಿ,
ಹೇಳ್ರಿ ದನ್ಯರ.
ಅತಿಥಿಗಳನ್ನು ಆಗಮಿಸುತ್ತಿದ್ದರೆ ಸರ್ವ ಸಿದ್ಧತೆ ಮಾಡುತ್ತಾರೆ.
ಅಪ್ಪಾರ, ನೀವ್ ಹೇಳ್ದಂಗ ಎಲ್ಲಾ ಸರ್ವ ಸಿದ್ಧತೆ ಮಾಡಿದೇನ್ರಿ. ಟೇಬಲ್ಗೆ ಒಂದೊಂದು ರಮ್ ಇಟ್ಟನ್ರಿ, ಮತ್ತ ಕೋಳಿ ಸಾರು ಇಟ್ಟನ್ರಿ. ನೀನ್ ಏನಿದ್ರು ಯಶವಂತನ ಕರ್ಸ ದುರ್ಗೋ ಪಾನ ಕಡ್ದಂಗ್ ಕಡ್ದು ಮಾಡಿ ಬಿಟ್ರ ಬಗೆ ಹರಿತೈತ್ರಿ ದನ್ಯರ, ಎಲ್ಲಾ ಸಬ ಬಗೆ ಹರಿತೈತೆ.
Good, very good. ನನ್ನ ಕೋಟಿ ರೂಪಾಯಿ ಬಿಲ್ಲಲ್ಲಿ ಮುಳುಗಿಸಿದ ಆ ಯಶವಂತನ ಕತೆ ಮುಗಿಸಿ ಮಂಗಲ ಆಡುವೆ ಈ ಕಾರ್ಯಕ್ರಮಕ್ಕೆ.
ಲೇ ನರೇಂದ್ರ, ಈ ಸಭೆಗೆ ಮುಖ್ಯವಾಗಿ ಬರಬೇಕಾದ ಯಶವಂತನೇ ಬಂದಿಲ್ವಲ್ಲೋ?
ಮಾವ ಬರದಿದ್ರೆ ಈ ಕರಿಯರನ್ನು ಕಳಿಸಿ ಊರು ತುಂಬ ಮೆರವಣಿಗೆ ಮಾಡ್ಸೋಣ.
ಲೇ ತೊರೆಯೋ ಯಶವಂತ, ಅವಸರಕ್ಕಿಂತ ಸಮಾಧಾನ ಹೆಚ್ಚದು. ಇದನ್ನು ಅತಿ ಸೂಕ್ಷ್ಮವಾಗಿ ಮುಗಿಸಿದ್ರಾಯ್ತು.
ಹೇಳ್ರಿ ಗೌರ, ಏನಂತ ಕೆಲಸ?
ಕರಿಯ, ಹಾಗೇನು ಮಾಡೋದು ಬೇಡ, ಅವನು ತಾನಾಗಿಯೇ ಬರ್ತಾನೆ ಇಲ್ಲಿ.
ಹೌದು ಕರಿಯ, ನಾವು ಏನಾದ್ರೂ ಹೆಚ್ಚು ಕಡಿಮೆ ಮಾಡಿ ಅವನ ಜೀವ ತಗೊಳಿದರೆ ಬಲ ಭೀಮನಿಗೆ ಶತ್ರುವಾಗಿ ಬಿಡ್ತಾನೆ. ಅದಕ್ಕೆ ಅಂದೆ ಸಿದ್ದರಾಮ ಮತ್ತು ಭೀಮರ ತಲೆಯಲ್ಲಿ ಬರೋದಕ್ಕಿಂತ ಮುಂಚಿತವಾಗಿ ನಾವು ಅವನ ಕತೆ ಮುಗಿಸಲೇಬೇಕು.
ದನ್ಯರ, ಅವನು ಕೊಲೆ ಮಾಡೋಕ್ಕಿಂತ ಮುಂಚಿತವಾಗಿ ನಿಮ್ಮ ಏನೇನೋ ಪೇಪರ್ ಅದಾವಲ್ಲ, ಅವನ ಎಸ್ಕೊಂಡನ ಕೊಲೆ ಮಾಡಿಬಿಡ್ರಿ ಅಂತನ್ರಿ ದನ್ಯರವ.
ಲೇ ಕಾರ್ಬಾರಿ, ಅದನ್ನೆಲ್ಲ ಏನು ಯೋಚನೆ ಮಾಡ್ಬೇಕಾಗಿಲ್ಲ. ನನ್ನ ತಂದೆ ನನ್ನ ತಂದೆ ಹೆಸರಿಗಿದ್ದ ಆಸ್ತಿಯನ್ನು ನಾನು ಆಗಲೇ ನನ್ನ ಹೆಸರಿಗೆ ಬರೆಸಿಕೊಂಡಿದ್ದೇನೆ.
ಕಾರ್ಬಾರಿ, ಲೇ ಕಾರ್ಬಾರಿ, ಅದಕ್ಕೇನು ಭಯ ಪಡಬೇಕಾಗಿಲ್ಲ. ಇಲ್ಲಿಯ ಇಲ್ಲಿ ನಡೆಯಬೇಕಾದ ಕಾರ್ಯ ಅತಿ ಸರಳವಾಗಿ ನಡೆದರೆ ಸಾಕು.
ನಮಸ್ಕಾರ ಚಕ್ರವರ್ತಿ ಚಂದ್ರೇಗೌಡ್ರಿಗೆ.
ನಮಸ್ಕಾರ ಯಶವಂತ್ ಸಾಹೇಬರಿಗೆ, ಪ್ಲೀಸ್ welcome. ಕುಳಿತುಕೊಳ್ಳಿ. ಯಾಕ್ಲೇ ರಂಗ್ಯ ಮಗನ ಮಂಗ್ಯನ ಮಗನ, ಯಾಕ ಯಶವಂತ ಸಾಹೇಬರಿಂದ ಬಂದಿಯಲ್ಲ?
ಹಂಗೇನಿಲ್ರಿ ಗೌಡ್ರ, ಸುಮ್ಮ ತಡವಾಗಿ ಫಂಕ್ಷನ್ ಲೇಟ್ ಮಾಡಿ ಬರ್ತಾರ, ಕಾರ್ ಗಾಡಿ ಕರ್ಕೊಂಡು ಹೋಗಿ ತೊಗೊಂಬಂದನ್ರಿ ತೊಗೊಂಬಂದನ್ರಿ.
ಏ ಏ ನೋಡ್ಲೆ, ನಂಗೆ ಡೌಟ್ ಬರಾಕತ್ತೈತಿ.
ಹಂಗೇನಿಲ್ರಿ ದನ್ಯಾರ, ಹಂಗೇನಿಲ್ರಿ. ಅತಿಥಿಗಳೆಲ್ಲ ಬಂದ್ರನ್ರಿ ದನ್ಯಾರ.
ಎಲ್ಲರೂ ಬಂದಿದ್ದಾರ್ಲಿ ರಂಗ, ನಿಮ್ಮ ಸಲುವಾಗಿ ನಾವು ಭೇಟಿತ್ತಿದ್ದು ಕಾರ್ಯಕ್ರಮ.
ಜನರ ಅವಶ್ಯವಾಗಿ ಎಲ್ಲ ಸರ್ವ ಸಿದ್ಧತೆ ಮಾಡಿದನ್ರಿ, ಇನ್ನ ಶುರು ಮಾಡುವಂದ ಉಳ್ದೈತ್ ನೋಡ್ರಿ.
ನಮಸ್ಕಾರ ಎಲ್ಲರಿಗೂ. ಈ ಸಭೆಯ ಮುಖ್ಯ ಅಧ್ಯಕ್ಷನು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಯಶವಂತ್ ಸಾಹೇಬರಿಗೆ ಧನ್ಯವಾದಗಳು. ಹಾ, ಕುಳಿತುಕೊಳ್ಳಿ ಎಲ್ಲರೂ ತಮ್ಮ ತಮ್ಮ ಆಸನಗಳಿಗೆ.
ಸಾಹೇಬ್ರೆ, ನನ್ನಕ್ಕೆ ಇಷ್ಟೊಂದು ಹೊಗಳ್ತಾ ಇದ್ದೀರಾ?
ಹೊಗಳಲೇಬೇಕಾಗಿದೆ ಸಾಹೇಬ್ರೇ, ಹೊಗಳಲೇಬೇಕಾಗಿದೆ. ನೀವು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ, ನಮ್ಮ ಹಳ್ಳಿಯಲ್ಲಿ ಎಷ್ಟು ಕೆಲಸ ಕಾರ್ಯಗಳು ಮಾಡಿದ್ದೀರಾ, ಅದಕ್ಕೆ ನಿಮ್ಮನ್ನು ಹೊಗಳಲೇಬೇಕು.
ಸಾಹೇಬ್ರ, ಇದೆ ಅಂತ ಮಾತ್ರ ನೀವು ಆಡೋದು?
ಯಶವಂತ, ಇಲಾಖಾ ಹಣದಲ್ಲಿ ಇಪ್ಪತ್ತು ಕೊಳವೆ ಬಾವಿ, ಐದು ಸಣ್ಣ ಬ್ರಿಡ್ಜ್ ಹಾಗೂ ಹತ್ತಾರು ಹೊಳೆಗಳಿಗೆ ಡಾಂಬರೀಕರಣ, ಬೋರ್ವೆಲ್ ಇದು ನನ್ನ ಎಂ ಎಲ್ ಎ ಫಂಡ್ಗಿಂತಲೂ ಮಿಗಿಲಾಗಿ ಮಾಡಿಸಿದ್ದೀರಾ. ಅದಕ್ಕೆ ನಿಮಗೆ ಕೃತಜ್ಞತೆ ಸಲ್ಲಿಸಬೇಕು.
ಯಶವಂತ ಸಾಹೇಬ್ರ ತಗೋರಿ ಅಪ್ಪ.
ಚಚೆ, ಇದೆಲ್ಲ ನನಗೆ ಅಭ್ಯಾಸವಿಲ್ಲ.
ಮೊದಲ ಹಂಗ ಅನಸ್ತೈತೆ, ಈಗ ಇದನ್ನು ಕುಡಿ, ನಂತರ ನೀ ಯಾವ ನರ್ತಕಿ ಬೇಕಲ್ಲ, ನಾಗಲೋಕದ ನರ್ತಕಿ ಬಂದು ಡ್ಯಾನ್ಸ್ ಮಾಡ್ತಾವ. ಕುಡೀರಿ ಸಾಹೇಬ್ರ, ಕುಡಿ. ಸ್ವಲ್ಪ ತೋರಿ ರಾಹುಲ್ಯ.
ಲೇ ಕಾರ್ಬಾರಿ, ಅವರ ಮುಂದಿನ ಫೋಟೋಗೆ ಆರ್ಡರ್ ಮಾಡು.
ಯಶವಂತ್ ಸಾಹೇಬ್ರ, ನಿಮಗೆ ಯಾವ ಹುಡುಗಿ ಬೇಕು ಸೆಲೆಕ್ಟ್ ಮಾಡ್ರಿ. One two three.